ಚಿಕ್ಕಬಳ್ಳಾಪುರ: ರೈತರು ಮತ್ತು ಕಾರ್ಮಿಕರು ದೇಶದ ಬೆನ್ನೆಲುಬು. ದೇಶದ ಅಭಿವೃದ್ಧಿಯಲ್ಲಿ ಇವರ ಪಾತ್ರ ಬಹುಮುಖ್ಯವಾಗಿದೆ ಎಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ವಿಭಾಗ ರಾಜ್ಯ ಕಾರ್ಯದರ್ಶಿ ಕೋನಪಲ್ಲಿ ಕೋದಂಡ ಹೇಳಿದರು. ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕಾರ್ಮಿಕ ವಿಭಾಗ ವತಿಯಿಂದ ಏರ್ಪಡಿಸಲಾಗಿದ್ದ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿದರು. ನಾವು ಪ್ರತಿದಿನ ಕ್ರಮಿಸುವ ರಸ್ತೆಗಳು, ಪ್ರವೇಶಿಸುವ ಕಟ್ಟಡಗಳು, ಉಣ್ಣುವ ಅನ್ನದ ಹಿಂದೆ ಕಾರ್ಮಿಕರ ಬೆವರಿನ ಹನಿಯಿದೆ. ಕಾರ್ಮಿಕರು ದೇಶದ ಪ್ರಗತಿಯ ಬೆನ್ನೆಲುಬು. ಕಠಿಣ ಪರಿಶ್ರಮ, ಘನತೆಯ ದುಡಿಮೆಯ ಮೂಲಕ ಅವರು ಹಾಕುವ ಪ್ರತಿಯೊಂದು ಅಡಿಪಾಯವೂ ನಮ್ಮ ಸುಂದರ ನಾಳೆಯನ್ನು ನಿರ್ಮಿಸುತ್ತದೆ ಎಂದರು. ಕಾಂಗ್ರೆಸ್ ಉಪಾಧ್ಯಕ್ಷ ಪಟ್ರೇನಹಳ್ಳಿ ಕೃಷ್ಣ ಮಾತನಾಡಿ, ಕಾರ್ಮಿಕರಿಗೆ ನಮ್ಮ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಪಂಚ ಗ್ಯಾರಂಟಿಗಳು ಚಾಚೂ ತಪ್ಪದೆ ತಲುಪಿಸಲು ಎಲ್ಲ ಕಾರ್ಯಕರ್ತರು ಪಣ ತೊಡಬೇಕು. ಏಕೆಂದರೆ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲು ಕಾರ್ಮಿಕರ ಪಾತ್ರವೂ ಸಹ ಮುಖ್ಯವಾಗಿತ್ತು ಎಂದರು. ಬಾಗೇಪಲ್ಲಿ ಲೇಬರ್ ಸೆಲ್ ಬ್ಲಾಕ್ ಅಧ್ಯಕ್ಷೆ ನಜೀರಾ ಬೇಗಂ ಮಾತನಾಡಿ, ಕಾರ್ಮಿಕರಿಗೆ ನೀಡಲಾಗುತ್ತಿರುವ ಸೌಲಭ್ಯಗಳ ಕುರಿತು ನಿರಂತರವಾಗಿ ಅರಿವು ಮೂಡಿಸಬೇಕಾಗಿದೆ. ಕಾರ್ಮಿಕರಿಗೆ ಲೇಬರ್ ಕಾರ್ಡ್ ಮಾಡಿಸಲು ನಾವೆಲ್ಲರೂ ಮುಂದಾಗಬೇಕು ಎಂದರು. ಮಂಚೇನಹಳ್ಳಿ ಮಂಡಿಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗಭೂಷಣ್, ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಯಾಸ್ಮಿನ್ ತಾಜ್, ಕಾರ್ಮಿಕ ವಿಭಾಗದ ಜಿಲ್ಲಾ ಕಾರ್ಯದರ್ಶಿ ಯಾರಬ್, ಮುಖಂಡರಾದ ಡೈರಿ ಗೋಪಿ ಮತ್ತಿತರರು ಇದ್ದರು.
ತಾವೆಲ್ಲರೂ ನನಗೆ ಸಹಕರಿಸಬೇಕು. ಮತ್ತೆ ನಾನು ರಾಜ್ಯ ಕಾರ್ಯದರ್ಶಿಯಾಗಿದ್ದೆ. ಈಗ ಇಲ್ಲಿ ಜಿಲ್ಲಾಧ್ಯಕ್ಷರು ಒಳ್ಳೆಯವರು ನಾನು ನೇಮಕ ಮಾಡಿ ಒಳ್ಳೆ ಸಂಘಟನೆ ಮಾಡಿ ಮತ್ತೆ ನೀನು ರಾಜ್ಯಕ್ಕೆ ಬಾ ಅಂತೇಳಿ ಆ, ನಮ್ಮ ರಾಜ್ಯಾಧ್ಯಕ್ಷರು ಅನುಮೋದನೆ ಮೇರೆಗೆ ನಾನು ಬಂದಿದ್ದೀನಿ. ಅದೇ ರೀತಿಯಾಗಿ ಆ, ಕೇಶವ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಹೇಳಿದ್ರು, ಆ, ಕೋದಂಡ ಅವರಿಗೆ ಸ್ವಲ್ಪ ಸಹಕರಿಸಿ, ಹಿಂದೆ ಏನಾಯ್ತು ಏನಾಯ್ತು ಅಂತೇಳಿ ನಮ್ಮ ಕಾರ್ಯಾಧ್ಯಕ್ಷರು ಚಂದ್ರಶೇಖರ್ ಅವರು ಕೂಡ ಹೇಳಿದ್ದಾರೆ. ನಾನು ದೂರವಾಣಿ ಮುಖಾಂತರ ಕೇಳಿದಾಗ ನಮ್ಗೆ ಯಾರೋ ನಮ್ಮ ಇದರಲ್ಲಿ ನಮ್ಮ ನೆಂಟರು ತೀರೋಗಿದ್ದಾರೆ.
ಹಾಗಾಗಿ ಎಲ್ಲಾ ಇಲಾಖೆಗಳು ಸಮರ್ಪಕವಾಗಿ ಕೆಲಸ ಮಾಡಿದ್ದಾಗಲೇ ಶ್ರಮಿಕರು ಚೆನ್ನಾಗಿರ್ಬೇಕು, ಭಾವೈಕ್ಯತೆ ಪ್ರೀತಿ ವಿಶ್ವಾಸದಿಂದ ಬದುಕಬೇಕಂತ ಆಶಿಸ್ತಾ ಮತ್ತಷ್ಟು ನಾವೆಲ್ಲ ಸೇರಿ ಶ್ರಮಿಕರಿಗೆ ಕಾರ್ಮಿಕರಿಗೆ ಮತ್ತೊಮ್ಮೆ ಶುಭಾಶಯ ಕಳಿಸ್ತಾ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಅದ್ದೂರಿಯಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇದು ಒಂದು ಸಂತೋಷದ ಸುದ್ದಿ. ನಮಗೆ ರೈತ ದೇಶದ ಬೆನ್ನೆಲುಬು ಹೇಗೇನೋ ಅದೇ ರೀತಿ ಕಾರ್ಮಿಕರು ಕೂಡ ಎರಡನೇ ಬೆನ್ನೆಲುಬು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಯಾವುದೇ ರಂಗದಲ್ಲಿ ಕಾರ್ಮಿಕರಲ್ಲಿ ನಾವೇನು ಕೆಲಸ ಕೂಡ ಮಾಡಕ್ ಸಾಧ್ಯನೇ ಆಗ್ತಾ ಇಲ್ಲ. ಇವತ್ತು ಕಾರ್ಮಿಕರಿಗಾಗಿ ನರೇಗಾ ಸ್ಕೀಮ್ ಬಂದಿದ್ದೆ ನಮ್ಮ ಕಾಂಗ್ರೆಸ್ ಪಕ್ಷ. ಕೆಲವು ಜಿಲ್ಲೆಗಳಲ್ಲಿ ಕೂಲಿನೇ ಸಿಗ್ತಾ ಇಲ್ಲ, ಅವ್ರಿಗೆ ಕೂಲಿನೇ ಸಿಗ್ತಾ ಇಲ್ಲ. ಅದಕ್ಕಾಗಿ ಕನಿಷ್ಠ ಪಕ್ಷ ನರೇಗಾ ಸ್ಕೀಮ್ ಅಲ್ಲಿ ಇನ್ನೂರು ದಿನ ಕೆಲಸ ಕೊಡಲೇಬೇಕು ಅಂತ ಆ ಒಂದು ಕಾರ್ಯವನ್ನು.
ಜನಗಳಿಗೆ ನಾವು ತಿಳಿಸ್ಬೇಕು, ಅದು ಹೋಗಿ ಅರಿವು ಮೂಡಿಸ್ಬೇಕು. ಅಲ್ಲಲ್ಲಿ ಬಿಲ್ಡಿಂಗ್ ಹತ್ರ ಕಟ್ತಾ ಇರ್ತಾರೆ ಪಾಪ, ಈ ಕಾರ್ಪೆಂಟರ್ಸ್ ಇರ್ತಾರೆ, ಟೈಲರಿಂಗ್ ಮಾಡೋರು, ಟೈಲರಿಂಗ್ ಅಂದ್ರೆ ಓನರ್ಸ್, not owners, ಆ ವರ್ಕ್ ಮಾಡ್ತಾರಲ್ಲ ಆ ವರ್ಕರ್ಸ್ಗೆ ನಾವು ಯಾವ ರೀತಿ ಅವ್ರನ್ನ ಮನವೊಲಿಸಿ ಅವ್ರಿಗೆ ಯಾವ ರೀತಿ ಅವ್ರಿಗೆ ಅನುಕೂಲ ಆಗುತ್ತೋ ಆ ರೀತಿ ಲೇಬರ್ ಕಾರ್ಡ್ ಅನ್ನು ಮಾಡಿಸಿ ಆ ಅನುಕೂಲವನ್ನು ಮಾಡಿಕೊಟ್ರೆ ನಮ್ಗೆ ಇನ್ನೂ ಒಳ್ಳೇದು. ಇನ್ನೂ ಜನಗಳಲ್ಲಿ ಒಳ್ಳೆ ಹೆಸರು ಬರುತ್ತೆ ನಮ್ ಕಾಂಗ್ರೆಸ್ ಪಾರ್ಟಿದು. ಹಾಗೂ ನಮ್ ಡಿ ಕೆ ಶಿವಕುಮಾರ್ ಸರ್ ಮತ್ತೆ ನಮ್ಮ ಸಿದ್ದರಾಮಯ್ಯ ಸರ್ ಈ ಗ್ಯಾರಂಟಿಗಳ ಬಗ್ಗೆ ಇನ್ನೂ ಒಂದು ಅನುಕೂಲ ಆಗುತ್ತೆ ಜನಗಳಿಗೆ. ತುಂಬಾ ಅನಾನುಕೂಲ ಆಗಿದೆ, ಅಂದ್ರೆ ಜಾಸ್ತಿ ಇಲ್ಲ, ಒಂದ್ ನಲ್ವತ್ತು ಪರ್ಸೆಂಟ್ ಪಾಪ ಮಾಡಿಸಿಲ್ಲ, ಲೇಬರ್ ಕಾರ್ಡ್ ಮಾಡ್ಸೇ ಇಲ್ಲ. ಲೇಬರ್ ಆಫೀಸ್ ಅಂದ್ರೆ ಕೆಲವ್ರಿಗೆ ಗೊತ್ತೇ ಇಲ್ಲ, ಏನ್ ಲೇಬರ್ ಆಫೀಸ್ ಅಂದ್ರೆ ಅಂತಾರೆ ಪಾಪ ಕೆಲವರು. ಅದು ಯಾಕಂದ್ರೆ ಈ ರೀತಿ ಆಗುತ್ತೆ, ಅವರು ವರ್ಕ್ ಒಂದ್ ಕಡೆ ಮಾಡ್ತಾ ಇಲ್ಲ, ಒಂದು ಒಂದು ಕಡೆ ವರ್ಕ್ ಇದ್ದಿದ್ರೆ.